ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿಲ್ ಮುರ್ಸಲೀನ್ ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್. ಅಮ್ಮಾ ಬಅದ್, ಫಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಲಖದ್ ಜಾಅಕುಮ್ ರಸೂಲುಮ್ ಮಿನ್ ಅನ್ಫುಸಿಕುಮ್ ಅಜೀಜುನ್ ಅಲೈಹಿ ಮಾ ಅನಿತ್ತುಮ್ ಹರೀಸುನ್ ಅಲೈಕುಮ್ ಬಿಲ್ ಮುಅ್ಮಿನೀನ ರಊಫುರ್ ರಹೀಮ್. ಸದಕಲ್ಲಾಹುಲ್ ಅಲಿಯ್ಯುಲ್ ಅಜೀಮ್. Darulirshad ಸಂಸ್ಥೆಯ ಅಧೀನದಲ್ಲಿ ಕಾರ್ಯಾಚರಿಸುತ್ತಿರುವ KGN ದಾವಾ ಕಾಲೇಜಿನ ವಿದ್ಯಾರ್ಥಿಗಳು ಹಮ್ಮಿಕೊಂಡಿರುವ ಲಾಕೋ ಸಲಾಂ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ಹಲವಾರು ಯೋಜನೆಗಳನ್ನು ಈ ವರ್ಷ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ 1500ನೇ ಜನ್ಮದಿನಾಚರಣೆಯ ಪ್ರಯುಕ್ತವಾಗಿ ಹಮ್ಮಿಕೊಂಡು ಅದರ ಪ್ರಮುಖ ಭಾಗವಾಗಿ 12 ದಿನಗಳ ಕಾಲ ರಬಿಯುಲ್ ಅವ್ವಲ್ 1ರಿಂದ 12ರ ತನಕ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹ್ರಸ್ವವಾದ ವಿಶೇಷವಾದ ಪರಿಚಯ ಕಾರ್ಯಕ್ರಮ ಮಹಬ್ಬ ಟಾಕ್ ನಮ್ಮ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದಾರೆ. ಅಲ್ಹಮ್ದುಲಿಲ್ಲಾ, ಅದರ ಭಾಗವಾಗಿ ಇವತ್ತಿನ ಪ್ರಥಮ ದಿನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅತಿ ಪವಿತ್ರವಾದ ಪಾರಂಪರ್ಯದ ಬಗ್ಗೆ, ಪರಂಪರೆಯ ಬಗ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತು ಕಂಡ ಅತ್ಯಂತ ಸಂಶುದ್ಧವಾದ ಪಕ್ವವಾದ ಕುಟುಂಬದಿಂದ, ಸಮುದಾಯದಿಂದ, ಗೋತ್ರದಿಂದ ಬಂದಂತಹ ಒಬ್ಬ ವ್ಯಕ್ತಿ. ಅವರ ಕುಟುಂಬದಲ್ಲಿ, ವಂಶದಲ್ಲಿ, ಗೋತ್ರಗಳಲ್ಲಿ, ಕುಲಗಳಲ್ಲಿ ಯಾವುದೇ ರೀತಿಯ ಕಳಂಕಗಳು, ಕಲ್ಮಶಗಳು ಕಾಣಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅವರ ಪ್ರತಿಯೊಂದು ವಿಚಾರವೂ ಕೂಡ ಚರಿತ್ರೆಯ ಪುಟಗಳಲ್ಲಿ ದಾಖಲಾಗಲ್ಪಟ್ಟಿದೆ. ಅವರ ಕುಟುಂಬವಿರಬಹುದು, ಅವರ ಮನೆತನವಿರಬಹುದು, ಅವರ ತಾಯಿಯಂದಿರಿರಬಹುದು, ತಾಯಿಯ ತಾಯಂದಿರ ಬಗ್ಗೆ ಇರಬಹುದು, ತಂದೆಯಂದಿರು, ತಂದೆಯ ತಂದೆಯಂದಿರು, ಅದೇ ರೀತಿ ಚಿಕ್ಕಪ್ಪಂದಿರು, ಚಿಕ್ಕಮ್ಮಂದಿರು, ಮಾವ, ಅತ್ತೆ, ಈ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುಟುಂಬದ ಇಂಚಿಂಚು ವಿಚಾರಗಳು ಚರಿತ್ರೆಯಲ್ಲಿ ಪ್ರಸ್ತಾಪಿಸಲ್ಪಟ್ಟಿದೆ. ಹಾಗೆಯೇ ಅವರ ಪತ್ನಿಯರ ಬಗ್ಗೆ, ಅವರಿಗೆ ಮೊಲೆಯುಣಿಸಿದವರ ಬಗ್ಗೆ, ಅವರನ್ನು ಪಾಲನೆ ಮಾಡಿದವರ ಬಗ್ಗೆ, ಅವರ ಶಿಷ್ಯಂದಿರ ಬಗ್ಗೆ, ಅವರ ನಡವಳಿಕೆಗಳ ಬಗ್ಗೆ, ಅವರ ಯಾತ್ರೆಯ ಬಗ್ಗೆ, ಅವರ ಊರಿನ ಬಗ್ಗೆ, ಅವರ ವೈಚಾರಿಕತೆಗಳ ಬಗ್ಗೆ, ಸಿದ್ಧಾಂತಗಳ ಬಗ್ಗೆ, ಅವರ ನೋಟ, ಅವರ ಕೇಳುವಿಕೆ, ಅವರ ಮಾತುಗಾರಿಕೆ, ಪ್ರತಿಯೊಂದು ವಿಚಾರ ಒಬ್ಬ ಮನುಷ್ಯನ A to Z ಅಂತ ಹೇಳಬಹುದು. ಎಲ್ಲ ವಿಚಾರಗಳು ಕೂಡ ಚರಿತ್ರೆಯ ಪುಟಗಳಲ್ಲಿ ಅತ್ಯಂತ ಸುಂದರವಾಗಿ ತಪ್ಪಿಲ್ಲದೆ ದಾಖಲಾಗಲ್ಪಟ್ಟಿದೆ. ಈ ರೀತಿ ಒಬ್ಬ ಮನುಷ್ಯನನ್ನು ಕಾಣಲು ಸಾಧ್ಯವಾಗುವುದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನದಲ್ಲಿ ಮಾತ್ರ. ಅವರ ಅತ್ಯಂತ ಸಂಶುದ್ಧವಾದ ಕುಟುಂಬದ ಬಗ್ಗೆ ಮಾತನಾಡುವಾಗ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕುಟುಂಬ ಅಬ್ದುಲ್ಲಾ ರದಿಯಲ್ಲಾಹು ಅನ್ಹು ಅವರ ತಂದೆಯಾಗಿ, ಅವರ ತಾತರಾಗಿ ಅಬ್ದುಲ್ ಮುತ್ತಲಿಬ್ ಬರುತ್ತಾರೆ. ಅವರ ಮುತ್ತಾತರಾಗಿ ಹಾಶಿಮ್, ಅದೇ ರೀತಿ Abd Manaf, Qusai, Kilab, Murrah, Ka'b, Lu'ay, Ghalib, Fihr, Malik, Nadr, Kinana, Khuzaima, Mudrika, Ilyas, Mudar, Nizar, Ma'ad, Adnan, ಹೀಗೆ ಆ ಪಾರಂಪರ್ಯ ನೇರವಾಗಿ ಸಯ್ಯಿದುನಾ ಇಸ್ಮಾಯಿಲ್, ಪ್ರವಾದಿ ಇಸ್ಮಾಯಿಲ್ ಅಲಿಹಿಸ್ಸಲಾಮ್ರವರಿಗೆ ತಲುಪುತ್ತೆ. ತದನಂತರ ಇಬ್ರಾಹಿಂ ಖಲೀಲುಲ್ಲಾಹ್ ಇಬ್ರಾಹಿಂ ಅಲಿ ಇಸ್ಲಾಮರಿಗೆ ತಲುಪುತ್ತೆ. ಹೀಗೆ ಅವರ ಕುಟುಂಬ ಪಾರಂಪರೆ ಆದಿಪಿತ ಆದಮ್ ನಬಿ ಅಲಿ ಇಸ್ಲಾಮರವರೆಗೆ ಯಾವುದೇ ರೀತಿಯ ಎಡೆಯಲ್ಲಿ ಆ ಸರಣಿಗಳು ಮುರಿಯದೆ ತಲುಪುವಂತಹ ದೃಶ್ಯ ಅತ್ಯಂತ ಮನಮೋಹಕವಾಗಿದೆ. ಅವರ ತಂದೆಯಂದಿರ ತಾತಂದಿರ ಚರಿತ್ರೆಗಳು ಕೂಡ ಚರಿತ್ರೆಯಲ್ಲಿ ದಾಖಲಾಗಲ್ಪಡಬೇಕಾದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರಭಾವ ಎಷ್ಟು ಮಾತ್ರವಿದೆ, ಅವರ ಮಹಿಮೆ ಎಷ್ಟು ಮಾತ್ರ ಸೊಗಸಾಗಿದೆ, ಚಂದವಾಗಿದೆ ಎಂಬುದನ್ನು ನಮಗೆ ಮನದಟ್ಟು ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಮಹಾತ್ಮರಾದ ಸಯ್ಯಿದುನಲ್ ಅಬ್ಬಾಸ್ ರದಿಯಲ್ಲಾಹು ಅನ್ಹುಮಾ ಅವರು ರಿಪೋರ್ಟ್ ಮಾಡುವಂತಹ ಹದೀಸಿನಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾ ಇದ್ದಾರೆ, ಇನ್ನಲ್ಲಾಹ ತಆಲ ಖಲಕಲ್ ಖಲ್ಕ ಫಜಅಲನಿ ಮಿನ್ ಖೈರಿಹಿಂ. ಈ ಜಗತ್ತಿನಲ್ಲಿ ಸೃಷ್ಟಿಯ ಕಾರ್ಯವನ್ನು ಅಲ್ಲಾಹನು ಮಾಡಿದಾಗ ಅವರಲ್ಲಿ ಅತ್ಯುತ್ತಮ ಸೃಷ್ಟಿಯನ್ನಾಗಿದೆ ಅಲ್ಲಾಹನು ನನ್ನ ಮಾಡಿದ್ದು. ಮಿನ್ ಖೈರಿ ಕರ್ನಿಹಿಂ, ಅದೇ ರೀತಿ ಶತಮಾನಗಳ ಪೈಕಿ ಅತ್ಯುತ್ತಮ ಶತಮಾನಗಳಲ್ಲಾಗಿದೆ ಅಲ್ಲಾಹನು ನನ್ನನ್ನು ಉದಯಗೊಳಿಸಿದ್ದು. ಸುಮ್ಮ ತಖಯ್ಯರಲ್ ಕಬಾಯಿಲ ಫಜಅಲನಿ ಮಿನ್ ಖೈರಿ ಕಬೀಲ, ಗೋತ್ರಗಳ ಪೈಕಿ ಅತ್ಯುತ್ತಮ ಗೋತ್ರಗಳಲ್ಲಾಗಿದೆ ನನ್ನನ್ನು ಅಲ್ಲಾಹನು ಹುಟ್ಟಿಸಿದ್ದು. ಸುಮ್ಮ ತಖಯ್ಯರಲ್ ಬುಯೂತ ಫಜಅಲನಿ ಮಿನ್ ಖೈರಿಹಿಂ ಬುಯೂತ, ವಂಶಗಳ ಪೈಕಿ ಅತ್ಯುತ್ತಮ ವಂಶದಲ್ಲಾಗಿದೆ ಅಲ್ಲಾಹ ನನ್ನನ್ನು ಬೆಳೆಸಿದ್ದು. ಫಅನ ಖೈರುಹುಂ ನಫ್ಸನ್ ವ ಖೈರುಹುಂ ಬೈತ, ಆದ್ದರಿಂದ ಈ ಜಗತ್ತಿನಲ್ಲಿ ಅತ್ಯುತ್ತಮ ಸೃಷ್ಟಿಯಾಗಿ ಅತ್ಯುತ್ತಮ ವಂಶಸ್ಥನಾಗಿ ಈ ಜಗತ್ತಿನಲ್ಲಿ ಅಲ್ಲಾಹ ನನ್ನನ್ನು ಮಾಡಿದ್ದಾನೆಂಬಂತಹ ತನಗೆ ಅಲ್ಲಾಹ ನೀಡಿದ ಅನುಗ್ರಹವನ್ನು ಎತ್ತಿ ಹೇಳುವ ಹದೀಸ್ ನಮಗೆ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಕಾರಣ, ಒಂದು ಮಹತ್ವವಾದ ಸ್ಥಾನಗಳಿಗೆ, ಈ ಜಗತ್ತಿನ ಕ್ರಾಂತಿಗಳಿಗೆ, ಬದಲಾವಣೆಗಳಿಗೆ ಮನುಷ್ಯತ್ವದ ಮೌಲ್ಯಗಳಿಗೆ ಸಾಕ್ಷಿಯಾಗುವಂತಹ ಒಬ್ಬ ಮನುಷ್ಯ ಆ ರೀತಿಯ ವಂಶಪಾರಂಪರ್ಯ ಇರಬೇಕಾದುದು ಅತ್ಯಂತ ಅನಿವಾರ್ಯವಾಗುತ್ತೆ. ಆದ್ದರಿಂದಲೇ ಅಲ್ಲಾಹನು ಅವರಿಗೆ ಅತ್ಯಂತ ಉತ್ತಮವಾದ ಪಾರಂಪರ್ಯವನ್ನು ಕೊಟ್ಟು ಬೆಳೆಸಿದ. ಮಹಾತ್ಮರಾದ ಅಲ್ ಇಮಾಮ್ ಅಬ್ದುಲ್ಲಾಹಿಲ್ ಬೂಸೂರಿ ರಹಿಮಹುಲ್ಲಾ ಅವರ ಪಾರಂಪರ್ಯದ ವಂಶದ ಬಗ್ಗೆ ಹೊಗಳುವಾಗ ಅತ್ಯಂತ ಉತ್ತಮವಾದಂತಹ ಕಾವ್ಯದ ಸಾಲುಗಳನ್ನಲ್ಲಿ ಹೇಳುತ್ತಾರೆ. ಅಬಾನ ಮೌಲಿದುಹು ಅನ್ ತೀಬಿ ಉನ್ಸುರಿಹಿ ಯಾ ತೀಬ ಮುಬ್ತದ ಇಮ್ಮಿನ್ ಹುವ ಮುಖ್ತತಮಿ. ಅವರ ಜನ್ಮವೇ ಅತ್ಯಂತ ಸಂಶುದ್ಧವಾದ ಮೂಲದಿಂದಾಗಿದೆ. ಅದರ ಆದಿಯನ್ನು ನೋಡಿದರೂ ಅಂತ್ಯವನ್ನು ನೋಡಿದರೂ ಅತ್ಯಂತ ಚಂದವು ಸೊಗಸಾದಂತಹ ಜನ್ಮವಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರದ್ದೆಂದು ಮಹಾತ್ಮರಾದ ಇಮಾಮ್ ಬೂಸೀರಿ ರಹಿಮಹುಲ್ಲಾ ಹೇಳುವುದಾಗಿ ನಮಗೆ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನ ಅವತ್ತು ಅರಬುಗಳು ಲೆಕ್ಕ ಹಾಕುತ್ತಾ ಇದ್ದಂತಹ ಆನೆ ಕಲಹ, ಕಾಬವನ್ನು ಹೊಡೆಯಲು ಬಂದಂತಹ ಆನೆಗಳ ಒಂದು ಬಲವಾದ ಸಂಘ, ಆ ಸಂಘವನ್ನು ಅಲ್ಲಾಹನು ಏನೂ ಇಲ್ಲದಂತೆ ಮಾಡಿದಂತಹ ಚರಿತ್ರೆ ಕುರ್ಆನ್ ಹೇಳುತ್ತಾ ಇದೆ. ಆ ಆನೆ ಕಲಹ ನಡೆದ ವರ್ಷದಲ್ಲಾಗಿತ್ತು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನ. ಅದು ಸೋಮವಾರ ಪ್ರಭಾತದಲ್ಲಿ, ಸುಪ್ರಭಾತದಲ್ಲಿ, ರಬಿಯುಲ್ ಅವ್ವಲ್ ಎಂಬಂತಹ ತಿಂಗಳಲ್ಲಿ, AD ವರ್ಷ ಹೇಳಬೇಕಾದರೆ 571ನೇ ವರ್ಷ, AD 571ನೇ ವರ್ಷ, ರಬಿಯುಲ್ ಅವ್ವಲ್ 12ನೇ ದಿನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನವಾಗುತ್ತೆ. ಆ ಜನನವಾಗುವ ವೇಳೆ ಅವರ ತಾಯಿ ಉಮ್ಮು ಆಮಿನಾ ರದಿಯಲ್ಲಾಹು ಅನ್ಹಾ ಅವರ ಜನನ ವೇಳೆ ಯಾವುದೇ ರೀತಿಯ ನೋವನ್ನು, ಯಾವುದೇ ರೀತಿಯ ಭಾರವನ್ನು ಅವರಿಗೆ ಅನುಭವವಾಗುವುದಿಲ್ಲ. ಹೊಟ್ಟೆಯಲ್ಲಿರುವಾಗ ಭಾರ ಅನುಭವವಾಗುವುದಿಲ್ಲ, ಹೆರುವಾಗ ಯಾವುದೇ ರೀತಿಯ ನೋವು ಕೂಡ ಅನುಭವ ಆಗುವುದಿಲ್ಲ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜನನ ಅಷ್ಟೊಂದು ಪಾವಿತ್ರ್ಯತೆಯಿಂದ, ಗೌರವಾದರಗಳಿಂದ ಕೂಡಿತ್ತು ಎಂದು ಚರಿತ್ರೆಗಳಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಅವರ ಜನನ ವೇಳೆ ಹಲವಾರು ಅದ್ಭುತಗಳು ಇಲ್ಲಿ ಘಟಿಸಿ ಹೋಗಿದೆ. ಆ ಜನನಕ್ಕೆ ಅತ್ಯಂತ ದೊಡ್ಡ ಅದ್ಭುತಗಳು ಸಂಭವಿಸಿದೆ ಎಂದು ಮಹಾತ್ಮರುಗಳು ಹೇಳುವುದಾಗಿ ಕಾಣಬಹುದು. ಜನಿಸುವಾಗಲೇ ಅವರ ಮುಂಜಿಕರ್ಮ ನಡೆಸಲ್ಪಟ್ಟಿತ್ತು. ಜನಿಸುವಾಗಲೇ ಹೊಕ್ಕುಳ ಬಳ್ಳಿಯನ್ನು ಕತ್ತರಿಸಲ್ಪಟ್ಟಿತ್ತು. ಮಹಾತ್ಮರಾದ ಉಸ್ಮಾನು ಸಕೀಫಾ ಎಂಬಂತಹ ತಾಯಿ ಹೇಳುವುದು ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಹಲರ್ತು ವಿಲಾದತ ರಸೂಲಿಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಪ್ರವಾದಿವರಿಯರ ಜನನಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ. ಫರಐತುಲ್ ಬೈತ ಹೀನ ಉದಿಯ ಕದಿಂ ತಲಾ ನೂರ, ಜನನವಾಗುವಾಗ ಆ ಮನೆ ಪ್ರಕಾಶದಿಂದ ತುಂಬಿ ತುಳುಕಿತ್ತು. ವರಐತು ನುಜೂಮ ತದನೂ ಹತ್ತ ವನಂತು ಅನ್ನಹ ಸತಕೌ ಅಲಯ್ಯ, ಆಕಾಶದಲ್ಲಿರುವಂತಹ ನಕ್ಷತ್ರಗಳು ನನ್ನ ಮೇಲೆ ಉದುರಿ ಬೀಳುತ್ತದೆ ಎಂಬ ರೀತಿಯಲ್ಲಿ ತನ್ನ ಹತ್ತಿರ ಬರುವುದಾಗಿ ನಾನು ಕಂಡಿದ್ದೇನೆ. ಈ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಸುಂದರವಾದ ಜನನದ ಬಗ್ಗೆ ಉಮ್ಮು ಉಸ್ಮಾನ್ ಸಕಫಿಯ ರದಿಯಲ್ಲಾಹು ಅನ್ಹಾ ಹೇಳುವುದಾಗಿ ಕಾಣಬಹುದು.
ಇದರ ವಿಚಾರವಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚಿಕ್ಕಪ್ಪರಲ್ಲಿ ಒಬ್ಬರಾದಂತಹ ಸೈದುನಲ್ ಅಬ್ಬಾಸ್ ಬಿನ್ ಅಬ್ದುಲ್ ಮುತ್ತಲಿಬ್ ರದಿಯಲ್ಲಾಹು ಅನ್ಹು ಹೇಳುವುದು ಕಾಣಬಹುದು. ವ ಅಂತ ಲಮ್ಮಾ ಉಲಿತ್ತ ಅಶ್ರಕತಿಲ್ ಅರ್ದು ವದಾಅತ್ ಬಿನೂರಿಕಲ್ ಉಫುಕ್. ನೀವು ಜನಿಸಿದಾಗ ಪ್ರವಾದಿವರ್ಯರೇ, ಈ ಭೂಮಿಯೇ ಪಾವಿತ್ರ್ಯತೆಗೊಂಡಿತ್ತು, ನಿಮ್ಮ ಪ್ರಕಾಶದಿಂದ ಇಡೀ ಬ್ರಹ್ಮಾಂಡವೇ ಪ್ರಕಾಶವಾಗಿ ಬಿಟ್ಟಿತು ಎಂದು ಮಹಾತ್ಮರಾದ ಸೈದುನಲ್ ಅಬ್ಬಾಸ್ ರದಿಯಲ್ಲಾಹು ಅನ್ಹುರವರು ಅದನ್ನು ಕಾವ್ಯದ ಸಾಲುಗಳಲ್ಲಿ ಹೇಳುವುದಾಗಿ ಕಾಣಬಹುದು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನನದ ನಂತರ ಅವರಿಗೆ ಮೊಲೆಯುಣಿಸಿದ ಹಲವಾರು ಮಹಿಳೆಯರಿಂದ ಇದ್ದಾರೆ. ಕಾರಣ, ಅವರ ಸ್ಪರ್ಶವನ್ನು ಪಡೆದ, ಅವರ ಆಶ್ರಯವನ್ನು ಪಡೆದ ಎಷ್ಟೋ ಮಹಾತ್ಮರುಗಳಿದ್ದಾರೆ. ಅವರೆಲ್ಲರಿಗೂ ಕೂಡ ಮಹತ್ವಗಳು ಚರಿತ್ರೆಯಲ್ಲಿದೆ. ಆದ್ದರಿಂದಲೇ ಅವರಿಗೆ ಮೊಲೆಯುಣಿಸಿದವರ ಬಗ್ಗೆ ಚರಿತ್ರೆಯಲ್ಲಿ ದಾಖಲಾಗಲ್ಪಟ್ಟಿದೆ. ಈ ರೀತಿ ಚರಿತ್ರೆಯಲ್ಲಿ ದಾಖಲಾಗಲ್ಪಟ್ಟಂತಹ ಮತ್ತೊಬ್ಬ ಮನುಷ್ಯನನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲ. ಅವರಿಗೆ ಮೊಲೆಯುಣಿಸಿದಂತಹ ಸ್ತ್ರೀಗಳ ಪೈಕಿ ಹೇಳುವಾಗ ಮೊದಲನೆಯದಾಗಿ ಮೊಲೆಯುಣಿಸಿದಂತಹ ಮಹಿಳೆ ಮಹಾತ್ಮೆ ಸಯ್ಯಿದತು ಆಮಿನತು ಜುಹುರಿಯ, ಸ್ವತಃ ತಾಯಿಯಾದಂತಹ ಆಮಿನಾ ರದಿಯಲ್ಲಾಹು ಅನ್ಹಾರವರಾಗಿದ್ದರು ಮೊದಲನೆಯ ಬಾರಿಗೆ ಮೊಲೆಯುಣಿಸಿದ್ದು. ನಂತರ ಸುವೈಬತುಲ್ಲ ಸಲಿಮಿಯೆಯಾಗಿದ್ದರು. ನಂತರ ಅವರಿಗೆ ಮೊಲೆಯುಣಿಸಿದ್ದು ಹಲೀಮತು ಬಿಂತ್ ಅಬೀ ಜುಐಬ್ ಅಸ್-ಸಅದಿಯೆಯಾಗಿದ್ದರು. ನಂತರ ಅವರನ್ನು ಪಾಲನೆ ಮಾಡಿದಂತಹ ಮಹಿಳೆಯರ ಲೀಸ್ಟ್ ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಅದು ಅಶೈಮಾ ಬಿಂತು ಹಲೀಮತು ಸಅದಿಯ, ಹಲೀಮತು ಸಅದಿಯ ಎಂಬ ಮೊಲೆಯುಣಿಸಿದ ಆ ಮಹಾತ್ಮೆಯ ಮಗಳಾಗಿದ್ದರು ಶೈಮಾ, ಇವರನ್ನು ಪಾಲನೆ ಮಾಡಿದವರು. ಅದೇ ರೀತಿ ನಂತರ ಇವರನ್ನು ಪಾಲನೆ ಮಾಡಿದವರು ಉಮ್ಮು ಐಮನ್ ಬರಕತುಲ್ ಹಬಶಿಯ, ಉಮ್ಮು ಐಮನ್ ಎಂಬಂತಹ ಆ ಮಹಾತ್ಮೆಯಾಗಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ದೊಡ್ಡ ಶುಶ್ರೂಷೆ ಪಾಲನೆ ನೀಡಿದಂತಹ ಮಹಿಳೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚಿಕ್ಕಪ್ಪಂದಿರ ಬಗ್ಗೆ, ಅದೇ ರೀತಿ ಚಿಕ್ಕಮ್ಮಂದಿರ ಬಗ್ಗೆ ಕೂಡ ಚರಿತ್ರೆಯಲ್ಲಿ ದಾಖಲಾಗಿದೆ. ಅವರ ಚಿಕ್ಕಪ್ಪಂದಿರು ಸುಮಾರು 9 ಮಂದಿ ಇದ್ದಾರೆ. ಹ್ಯಾರಿಸ್, ಜುಬೈರ್, ಮೊಗೈರಾ, ದಿರಾರ್, ಮುಕವ್ವಿಮ್, ಅಬೂ ಲಹಬ್, ಅಬ್ಬಾಸ್, ಅದೇ ರೀತಿ ಹಮ್ಜಾ ವ ಅಬೂ ತಾಲಿಬ್. ಈ ರೀತಿ ಕೆಲವು ಮಂದಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿದ್ದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪವಿತ್ರವಾದ ಇಸ್ಲಾಮನ್ನು ಸ್ವೀಕರಿಸಿದಂತಹ ಮಂದಿಯಾಗಿದ್ದಾರೆ. ಅದರಲ್ಲಿ ಪ್ರಮುಖರಾದವರಾಗಿದ್ದಾರೆ ಸಯ್ಯಿದುನಾ ಹಮ್ಜಾ ರದಿಯಲ್ಲಾಹು ಅನ್ಹು, ಅಸದುಲ್ಲಾಹ್ ಎಂದು ಕರೆಯಲ್ಪಡುವ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅತ್ಯಂತ ಆಪ್ತರಾಗಿದ್ದಂತಹ ಅವರ ಚಿಕ್ಕಪ್ಪ ಹಮ್ಜಾ ರದಿಯಲ್ಲಾಹು ಅನ್ಹು. ಅದೇ ರೀತಿ ರಯೀಸುಲ್ ಮುಫಸ್ಸಿರೀನ್, ಕುರ್ಆನ್ ವ್ಯಾಖ್ಯಾನಗಾರರಲ್ಲಿ ಪ್ರಮುಖ ಸ್ಥಾನವನ್ನು ಪಡೆದ ಕುರ್ಆನ್ ವ್ಯಾಖ್ಯಾನಗಾರರ ನೇತಾರ ಎಂದು ಬಿರುದನ್ನು ಅಲಂಕರಿಸಿದಂತಹ ಸಯ್ಯಿದುನಲ್ ಅಬ್ಬಾಸ್ ರದಿಯಲ್ಲಾಹು ಅನ್ಹು ಅವರು ಪ್ರವಾದಿವರ್ಯರ ಚಿಕ್ಕಪ್ಪಂದಿರ ಪೈಕಿ ಅತ್ಯಂತ ಸಣ್ಣ ಪ್ರಾಯದ ಚಿಕ್ಕಪ್ಪರಾಗಿದ್ದರು ಅಬ್ಬಾಸ್ ರದಿಯಲ್ಲಾಹು ಅನ್ಹು. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಚಿಕ್ಕಮ್ಮಂದಿರ ಬಗ್ಗೆ ನೋಡುವಾಗ ಚಿಕ್ಕಮ್ಮಂದಿರಲ್ಲಿ ಉಮೈಮಾ, ಹುಮ್ಮ ಹಕೀಮಿಲ್ ಬೈಲಾ, ಬರ್ರಾ, ಆತಿಕಾ, ಸಫಿಯಾ, ಅರ್ವಾ ಈ ರೀತಿಯ ಚಿಕ್ಕಮ್ಮಂದಿರು ಕಾಣಲಿಕ್ಕೆ ಸಾಧ್ಯವಾಗುತ್ತೆ.
ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಜನನ ನೀಡಿದಂತಹ ಆತಿಕಾ ಎಂಬ ಹೆಸರುವ ತುಂಬ ಮಂದಿ ಮಹಿಳೆಯರಿದ್ದಾರೆ. ಆತಿಕಾ ಬಿಂತ್ ಹಿಲಾಲ್ ಅಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಅಜ್ಜಿಯಂದಿರ ಲೀಸ್ಟನ್ನು ತೆಗೆದುಕೊಂಡು ಹೋಗುವಾಗ ತುಂಬ ಮಂದಿ ಆತಿಕಾ ಎಂಬ ಹೆಸರಿರುವ ಮಂದಿಯನ್ನು ಕಾಣಬಹುದು. ಅವರಲ್ಲಿ ಆತಿಕಾ ಬಿಂತ ಲೌಕಸ್ ಬಿನ್ ಮುರ್ರಾ, ಇವರು ಆಮಿನಾ ರದಿಯಲ್ಲಾಹು ಅನ್ಹಾ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಾಯಿಯಾದಂತಹ ಆಮಿನಾ ಬೀವಿಯರ ಅಜ್ಜಿಯಾಗಿದ್ದರು ಆತಿಕಾ ಬಿಂತ್ ಔಕಸ್. ಅದೇ ರೀತಿ ಈ ಆತಿಕಾ ಎಂಬಂತಹ ಹಲವು ಹೆಸರಿರುವ ಅಜ್ಜಿಯಂದಿರು ಪ್ರವಾದಿವರಿಯರ ಆ ತಾಯಿಯ ಪಾರಂಪರೆಯಲ್ಲಿ ಬರುವ ಕಾರಣ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುನೈನ್ ಎಂಬಂತಹ ಯುದ್ಧ ನಡೆದಾಗ ಅವತ್ತಲ್ಲಿ ಹೇಳಿದರು, ಅನಬನುಲ್ ಅವಾತಿಕ್, ನಾನು ಆತಿಕಾ ಎಂಬಂತಹ ಹೆಸರುಳ್ಳುವ ಹಲವು ಮಹಿಳೆಯರ ಮಗನಾಗಿದ್ದೇನೆ ನಾನು ಎಂದು ಹೇಳುವ ಮೂಲಕ ಆ ತನ್ನ ಅಜ್ಜಿಯಂದಿರಿಗೆ ವಿಶೇಷವಾದ ಮಹತ್ವವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲ್ಪಿಸಿದರು. ಅದೇ ರೀತಿ ಪ್ರವಾದಿವರಿಯರ ಆ ಅಜ್ಜಿಯಂದಿರ ಪೈಕಿ ಹಲವಾರು ಮಂದಿ ಫಾತಿಮಾ ಎಂಬ ಹೆಸರಿರುವಂತಹ ಮಂದಿಯನ್ನು ಕೂಡ ಕಾಣಬಹುದು. ಆದ್ದರಿಂದಲೇ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಲವು ಬಾರಿ ಹೇಳಿದರು, ಅನಬುನುಲ್ ಫವಾತಿಮ್, ನನ್ನ ತಾಯಿಯಂದಿರ ಪೈಕಿ ಅಜ್ಜಿಯಂದಿರ ಪೈಕಿ ನನಗೆ ಫಾತಿಮಾ ಎಂಬ ಹೆಸರಿರುವ ಅಜ್ಜಿಯಂದಿರಿದ್ದಾರೆ ಎಂಬಂತಹ ಹೆಸರಲ್ಲಿ ಎಂಬಂತಹ ಅರ್ಥ ಬರುವಂತಹ ವಾಕ್ಯವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಆದ್ದರಿಂದಲೇ ಇದರ ಬಗ್ಗೆ ಅಬು ಅಬ್ದುಲ್ಲಾಹಿ ಜಮಾಲುದ್ದೀನ್ ಅಲ್ ಹಮ್ದಾನಿ ಅಲ್ ಯಮನಿ ಹೇಳಿದಂತಹ ಕಾವ್ಯದ ಸಾಲುಗಳು ಗಮನಾರ್ಹವಾಗಿದೆ. ಯಾ ಸಾಹಿಬಲ್ ಜಾಹಿಲ್ ಜಲೀಲ್ ವಸಾಹಿಬಿಲ್ ವಜ್ಹಿಲ್ ಜಮೀಲಿ ವಯಾ ಝಕಿಯಲ್ ಮನ್ಸಿಬ್ ಯಬ್ನಲ್ ಅವಾತಿಕಿ ಮಿನ್ ಕುರೈಶಿನ್ ಲಂ ಯಕುನ್ ಫೀಹಿಂ ಬಿಮಜ್ಹೂಲಿನ್ ವಲಾ ಮುತಅಜ್ಜಬಿ. ಅತ್ಯಂತ ಉನ್ನತ ಸ್ಥಾನವಿರುವ ಪ್ರವಾದಿವರಿಯರೇ, ಅತ್ಯಂತ ಸೌಂದರ್ಯವಿರುವ ಶರೀರವಿರುವ ಪ್ರವಾದಿವರಿಯರೇ, ಅತ್ಯಂತ ಸಂಶುದ್ಧವಾದ ಪಾರಂಪರ್ಯವಿರುವ ಪ್ರವಾದಿವರಿಯರೇ, ನೀವು ಆತಿಕಾ ಎಂಬಂತಹ ಹೆಸರುಳ್ಳ ಹಲವಾರು ಅಜ್ಜಿಯಂದಿರ ಮಗನಾಗಿದ್ದೀರಾ ನೀವು, ಫಾತಿಮಾ ಎಂಬ ಹೆಸರುಳ್ಳ ಹಲವಾರು ಅಜ್ಜಿಯಂದಿರ ಮಗನಾಗಿದ್ದೀರಾ ನೀವೆಂದು ಹೇಳುವ ಮೂಲಕ ಆ ಅಜ್ಜಿಯಂದಿರಿಗೆ ವಿಶೇಷವಾದ ಸ್ಥಾನವನ್ನು ಕಲ್ಪಿಸುವುದು ಅಲ್ಲಿ ಗಮನಾರ್ಹವಾಗುತ್ತೆ. ಆದ್ದರಿಂದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ತಾಯಿಯಂದಿರ ಅಜ್ಜಿಯಂದಿರ ಪೈಕಿ ಫಾತಿಮಾ ಎಂಬ ಹೆಸರಿರುವ, ಆತಿಕಾ ಎಂಬ ಹೆಸರಿರುವ ಹಲವು ಸ್ತ್ರೀಯರಿದ್ದರೆಂಬುದು ಇಲ್ಲಿ ಮನದಟ್ಟಾಗುತ್ತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಚಿಕ್ಕಮ್ಮಂದಿರು ಅಂದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಾಯಿಯ ಸಹೋದರಿಯರನ್ನು ನೋಡುವಾಗ ಅದು ಕೂಡ ಚರಿತ್ರೆಯಲ್ಲಿ ದಾಖಲಾಗಲ್ಪಟ್ಟಿದೆ. ಆ ಪ್ರವಾದಿವರಿಯರ ತಾಯಿಯ ಸಹೋದರಿಯರು ಅದರಲ್ಲಿ ಒಬ್ಬರಾಗಿದ್ದಾರೆ ಮರಿಯಾ ಬಿಂತು ವಹಬ್. ಮರಿಯಾ ಬಿಂತು ವಹಬ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಾಯಿಯಾದಂತಹ ಆಮಿನಾ ರದಿಯಲ್ಲಾಹು ಅನ್ಹಾರವರ ಸಹೋದರಿಯಾಗಿದ್ದರು ಮರಿಯಾ ಎಂಬವರು. ಅದೇ ರೀತಿ ಆಮಿನಾರವರ ಅಣ್ಣಂದಿರು ಸಹೋದರರಾಗಿದ್ದರು ಅಸ್ವದ್ ಬಿನ್ ವಹಬ್. ಅದೇ ರೀತಿ ಅಬ್ದು ಯಗೂಸ್ ಬಿನ್ ವಹಬ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ತಾಯಿಯ ಸಹೋದರರಾಗಿ ಇವರು ಬರುತ್ತಾರೆ.
ನಂತರ ಪ್ರವಾದಿವರ್ಯರ ಮೊಲೆಯುಣಿಸಿದವರ ಪೈಕಿ ಆ ಮೂಲಕ ಸಹೋದರರಾಗಿ ಬಂದಂತಹ ಹಲವಾರು ಮಂದಿ ಇದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಖುದ್ದಾಗಿ ಸ್ವತಃ ಸಹೋದರರಿಲ್ಲ, ಬದಲಾಗಿ ಮೊಲೆಯುಣಿಸಿದ ತಾಯಿಯಂದಿರಿಗೆ ಮಕ್ಕಳಿದ್ದರು. ಆ ಮಕ್ಕಳು ಪ್ರವಾದಿವರಿಗೆ ಸಹೋದರರಾಗಿ ಬರುತ್ತಾರೆ. ಅದು ಮೊಲೆಯುಣಿಸಿದ ಭಾಗದಲ್ಲಿ ಇರುವಂತಹ ಸಹೋದರರು. ಅದರಲ್ಲಿ ಪ್ರಮುಖರಾಗಿದ್ದಾರೆ ಸಯ್ಯಿದನ ಹಮ್ಜತ್ ಬಿನ್ ಅಬ್ದುಲ್ ಮುತ್ತಲಿಬ್ ರದಿಯಲ್ಲಾಹು ಅನ್ಹು. ಅವರ ಚಿಕ್ಕಪ್ಪ ಕೂಡ ಹೌದು, ಮೊಲೆಯುಣಿಸಿದ್ದಾರೆ ಎಂಬ ರೀತಿಯಲ್ಲಿ ಅವರ ಸಹೋದರ ಕೂಡ ಹೌದು. ಈ ಹಮ್ಜತ್ ಬಿನ್ ಅಬ್ದುಲ್ ಮುತ್ತಲಿಬ್ ಅದೇ ರೀತಿ ಪ್ರವಾದಿವರ್ಯರಿಗೆ ಮೊಲೆಯುಣಿಸಿದಂತಹ ಸ್ತ್ರೀಯಾಗಿದ್ದರು ಸುವೈಬತುಲ್ ಅಸ್ಲಮಿಯ. ಇಬ್ಬರಿಗೂ ಕೂಡ ಮೊಲೆಯುಣಿಸಿದ ಕಾರಣ ಹಮ್ಜ ರದಿಯಲ್ಲಾಹು ಅನ್ಹು ಚಿಕ್ಕಪ್ಪನ ಲಿಸ್ಟ್ನಲ್ಲಿರುವ ಹೊತ್ತಿಗೆ ಪ್ರವಾದಿವರ್ಯರ ಸಹೋದರನಾಗಿಯೂ ಕೂಡ ಬರುತ್ತಾರೆ. ಮತ್ತೊಬ್ಬರು ಸಯ್ಯಿದನ Abu Sufyan ibn al Harith bin Abdul Muttalib, ಇದು ಪ್ರವಾದಿವರ್ಯರ ಚಿಕ್ಕಪ್ಪನ ಮಗನಾಗಿದ್ದರು. ಅವರಿಗೆ ಅಬು ಸುಫಿಯಾನ್ರವರಿಗೆ ಮೊಲೆಯುಣಿಸಿದ್ದು ಹಲೀಮತು ಸಾದಿಯರವರಾಗಿದ್ದರು. ಹಲೀಮತು ಸಾದಿಯ ಪ್ರವಾದಿವರಿಗೆ ಮೊಲೆಯುಣಿಸುವಾಗ ಅಬು ಸುಫಿಯಾನ್ ಇಬ್ನ್ ಹಾರಿಸ್ ಕೂಡ ಮೊಲೆಯುಣಿಸಿದರು. ಅದೇ ರೀತಿ ಮತ್ತೊಬ್ಬರಾಗಿದ್ದಾರೆ Abu Salama Abdullah bin Abdul Asad. ಇವರು ಉಮ್ಮು ಸಲಮ ಚರಿತ್ರೆಯಲ್ಲಿ ಪ್ರವಾದಿವರ್ಯರ ಸ್ವಹಾಬಿ ವನಿತೆಗಳ ಚರಿತ್ರೆಯಲ್ಲಿ ಕಾಣುವಂತಹ ಉಮ್ಮು ಸಲಮ ಎಂಬಂತಹ ಪ್ರವಾದಿ ಸ್ವಹಾಬತುಗಳ ಪೈಕಿ ಅತ್ಯಂತ ಪ್ರಮುಖರಾದ ವನಿತೆಯಾಗಿದ್ದಾರೆ. ಆ ವನಿತೆಯ ಪತಿಯಾಗಿದ್ದರು ಮಹಾತ್ಮರಾದ ಅಬೂ ಸಲಮ ರದಿಯಲ್ಲಾಹು ಅನ್ಹು. ಅಬೂ ಸಲಮ ಕೂಡ ಪ್ರವಾದಿವರ್ಯರ ಒಂದು ಲೆಕ್ಕದಲ್ಲಿ ಸಹೋದರರಾಗಿ ಬರುತ್ತಾರೆ. ಪ್ರವಾದಿವರ್ಯರಿಗೂ ಅದೇ ರೀತಿ ಅಬೂ ಸಲಮರವರಿಗೂ ಮೊಲೆಯುಣಿಸಿದಂತಹ ಸ್ತ್ರೀಯಾಗಿದ್ದರು ಸುವೈಬತುಲ್ ಅಸ್ಲಮಿಯ ರದಿಯಲ್ಲಾಹು ಅನ್ಹ. ಅದೇ ರೀತಿ ಹಲೀಮತು ಸಾದಿಯ ರದಿಯಲ್ಲಾಹು ಅನ್ಹರವರ ಮಕ್ಕಳು ಕೂಡ ಪ್ರವಾದಿಯವರ ಸಹೋದರರಾಗಿ ಬರುತ್ತಾರೆ. ಆ ಹಲೀಮತು ಸಾದಿಯರವರ ಮಕ್ಕಳು ಒಂದು ಅಬ್ದುಲ್ಲಾ, ಮತ್ತೊಂದು ಉನೈಸಾ, ಮತ್ತೊಂದು ಶೈಮಾ. ಈ ಮೂರು ಮಕ್ಕಳು ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸಹೋದರರಾಗಿ ಬರುತ್ತಾರೆ. ಆ ಹಲೀಮತು ಸಾದಿಯರವರಿಂದ ಮೊಲೆಯುಣಿಸುವಿಕೆಯ ಭಾಗ್ಯ ಸಿಕ್ಕ ಕಾರಣ. ಈ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಸಹೋದರರು ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಪ್ರವಾದಿವರಿಗೆ ಹಲವಾರು ನಾಮಗಳಿದೆ. ಆ ನಾಮಗಳ ಪೈಕಿ ಅತ್ಯಂತ ಉನ್ನತವಾದ ನಾಮಗಳಾಗಿದೆ ಪವಿತ್ರವಾದ ಕುರ್ಆನ್ ಅವರಿಗೆ ಹೇಳಿದಂತಹ ನಾಮಗಳು. ರಸೂಲ್ ಎಂದು ಹೇಳಿದೆ, ನಬಿ ಅಂತ ಹೇಳಿದೆ, ಉಮ್ಮಿ ಅಂತ ಹೇಳಿದೆ, ಶಾಹಿದ್, ಮುಬಶಿರ್, ನದೀರ್, ದಾಯಿ, ಸಿರಾಜ್, ಮುನೀರ್, ರಊಫ್, ರಹೀಮ್, ಮುದಕ್ಕಿರ್, ಅದೇ ರೀತಿ ರಹ್ಮ, ನಿಅಮ, ಮಿನ್ನ, ಹಾದಿಯ, ಈ ರೀತಿಯ ಹೆಸರುಗಳು ಕುರ್ಆನ್ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನು ಕರೆದಿದೆ. ಈ ರೀತಿಯ ಹೆಸರುಗಳ ಮೂಲಕ ಕರೆದಿದೆ. ನಮಗೆ ಗೊತ್ತಿದೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ವತಃ ಅವರೇ ಹೇಳಿದ್ದಾಗಿ ಕಾಣಬಹುದು, ಅನ ಮುಹಮ್ಮದುನ್, ಅನ ಅಹ್ಮದ್, ನಾನು ಮೊಹಮ್ಮದ್ ಆಗಿದ್ದೇನೆ, ಅಹ್ಮದ್ ಆಗಿದ್ದೇನೆ, ಅನಲ್ ಮಾಹಿ ವ ಅನಲ್ ಹಾಶಿರ್, ಅನಲ್ ಆಕಿಬ್, ಅದೇ ರೀತಿ ಅನ ನಬಿಯುರ್ ರಹ್ಮ, ಅನ ನಬಿಯು ತೌಬಾ, ಅನಲ್ ಮುಕಫಿ, ಅನ ನಬಿಯುಲ್ ಮಲಾಹಿಮ್. ಈ ರೀತಿಯ ಹಲವಾರು ಹೆಸರುಗಳು ಖುದ್ದಾಗಿ ಪ್ರವಾದಿಯವರು ಹೇಳಿದ್ದಾರೆ. ಅದೇ ರೀತಿ ಕುರ್ಆನ್ ಕೂಡ ಪ್ರವಾದಿಯವರಿಗೆ ಇಂತಹ ಹಲವಾರು ಹೆಸರುಗಳನ್ನು ಕೂಡ ನೀಡಿದೆ. ಒಂದು ಚರಿತ್ರೆಯಲ್ಲಿ ಹೇಳುವ ಪ್ರಕಾರ ಪ್ರವಾದಿವರಿಗೆ ಸುಮಾರು 1000ದಷ್ಟು ಹೆಸರುಗಳಿದೆ. ಒಬ್ಬನಿಗೆ ಹೆಸರುಗಳು ಜಾಸ್ತಿಯಾಗುವಾಗ ಆತನಿಗೆ ಮಹಾತ್ಮಗಳು ಕೂಡ ಜಾಸ್ತಿ ಆಗುತ್ತೆ, ಮಹತ್ವಗಳು ಜಾಸ್ತಿ ಆಗುತ್ತೆ, ಉನ್ನತಿಗಳು ಜಾಸ್ತಿ ಆಗುತ್ತೆ. ಅರಬುಗಳ ಒಂದು ಗುಣವಾಗಿತ್ತು, ಒಬ್ಬಾತನಿಗೆ ಹಲವಾರು ಮಹತ್ವಗಳಿರುವಾಗ, ಹಲವಾರು ಪಾವಿತ್ರ್ಯತೆಗಳಿರುವಾಗ ಆತನಿಗೆ ಹಲವಾರು ಹೆಸರುಗಳನ್ನಿಟ್ಟವರು ಕರೆಯುತ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಗೆ 1000ದಷ್ಟು ನಾಮಗಳಿತ್ತು ಎಂದು ಚರಿತ್ರೆಯಲ್ಲಿ ಕಾಣಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಮಹಾತ್ಮರಾದ ಇಮಾಮುಲ್ ಜಜೂಲಿ ರಹಿಮಹುಲ್ಲಾ ತನ್ನ ಗ್ರಂಥವಾದಂತಹ ದಲಾಯಿಲ್ ಖೈರಾತ್ನಲ್ಲಿ ಹೇಳುವುದು ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ಪ್ರವಾದಿವರ್ಯರಿಗೆ ಸುಮಾರು 201 ಹೆಸರುಗಳು ಖುದ್ದಾಗಿ ದಾಖಲಾಗಲ್ಪಟ್ಟಿದೆ ಅಂತ. ಅದರಲ್ಲಿ ಹಲವು ಹೆಸರುಗಳನ್ನು ಕೂಡ ತನ್ನ ಕಿತಾಬಿನಲ್ಲಿ ಮಹಾತ್ಮರು ಉಲ್ಲೇಖಿಸಿದ್ದಾರೆ. ಇನ್ಶಾ ಅಲ್ಲಾ ನಮ್ಮ ಒಂದನೇ ಸೆಷನ್ ಇವತ್ತು ಮುಕ್ತಾಯವಾಗುತ್ತಾ ಇದೆ. ನಾಳೆ ಮತ್ತೊಮ್ಮೆ ಕಾಣೋಣ. ವಾಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.